ಮೇಡಮ್, ನನಗೆ ನಂದು ಈ ಫಾರ್ಟಿ ಫೋರ್ ಇಯರ್ಸ್, ನನಗೆ next year forty five.
ಹ್ಮ್. Hmm.
So ಈ ನಲವತ್ತ ನಾಲ್ಕು ವರ್ಷದಲ್ಲಿ ಏನಾದರೂ ಸಿನಿಮಾ ಕೆರಿಯರಲ್ಲಿ ಬೆಸ್ಟ್ ಮೂಮೆಂಟ್ ಅಂದರೆ ಈ ನೂರ ಆರು ದಿನ ಶೂಟಿಂಗ್.
ಹ್ಮ್. ಶೂಟ್ ಮಾಡಿದ್ದು. ಹ್ಮ್.
ಅದಕ್ಕಿಂತ ಮ್ಯೂಸಿಕ್ಕು ಎಲ್ಲ ಅದೆಲ್ಲ ಓಕೆ, ಸಕ್ಸಸ್ ಮಾಡಿದ್ದು, ಫೇಲ್ಯೂರ್ ಆಗಿದ್ದು ಎಲ್ಲ ಬೇರೆ.
ಹ್ಮ್.
ಬಟ್ ಈ film hundred and six days ನಾನೇನು ಶೂಟ್ ಮಾಡಿದೆ, that is one of the best moment which I can never, ಅದನ್ನು ಅದು ಕಾಸು ಕೊಟ್ಟರು ನನಗೆ ಸಿಗಲ್ಲ.
ಹ್ಮ್. ಹ್ಮ್. ಹ್ಮ್.
ರಿಸಲ್ಟ್ ಏನು ನನಗೆ ಗೊತ್ತಿಲ್ಲ, ಬಟ್ ನನಗೆ ಆ್ಯಸ್ ಎ ಹ್ಯೂಮನ್ ತುಂಬ ಖುಷಿ ಕೊಟ್ಟು.
ಹ್ಮ್. ಹ್ಮ್.
ಒಂದು ನಿಮಗೆ ಒಂದೇ ಮಾತಲ್ಲಿ ಹೇಳ್ಬೇಕು ಶಿವಣ್ಣ ಅವ್ರ ಬಗ್ಗೆ ಅಂದರೆ, ನಾನು ಶಿವಣ್ಣ ಅವ್ರನ್ನ ನನ್ನ ಸಿನಿಮಾಗೆ ಹೀರೋ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡಿದೆ.
ಹ್ಮ್. ಹ್ಮ್.
ಈ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ ಡೇಸ್ ಮುಗಿಯೋಷ್ಟರಲ್ಲಿ ಅವ್ರು ನನ್ನ ಸಿನಿಮಾ ಹೀರೋಗಿನ ನನ್ನ ಲೈಫ್ಗೆ ಹೀರೋ ಆಗ್ಬಿಟ್ರು.
ಹ್ಮ್.
My life hero ಯಾರು ಅಂದರೆ ಶಿವರಾಜ್ ಕುಮಾರ್ ಅವರು ಅಂತ ಹೇಳ್ತೀನಿ.
ಹ್ಮ್.
ಅದು ಒಂದೇ ಮಾತಲ್ಲಿ ಹೇಳಿ ನಿಮಗೆ ಅರ್ಥ ಆಗಿರಬೇಕು ಅಷ್ಟೇ ಶಿವಣ್ಣ ಅವ್ರ ಬಗ್ಗೆ.
ಹ್ಮ್. ಹ್ಮ್.
ಯಾಕಂದರೆ ಅವರನ್ನು ನೋಡಿ ಅವ್ರ ಸೆಟ್ಟಲ್ಲಿ ಇದ್ದಿದ್ದಂಥ ರೀತಿಗಳು, ಅವ್ರ ಆ್ಯಕ್ಟಿಂಗು, ಅವ್ರ ಸೀನ್ನ ಹೆಂಗೆ ಟಕ್ಕಂತ ತಗೊಳ್ಳೋದು, ಇದೆಲ್ಲ ಒಂದು ಕಡೆ ಬಿಡಿ, ಅವರು ಲೆಜೆಂಡು.
ಹ್ಮ್. ಹ್ಮ್. ಹ್ಮ್.
ಬಟ್ ಒಬ್ಬ ಹ್ಯೂಮನ್ ಆಗಿ ಅವ್ರನ್ನ ಮ್ಯಾಚ್ ಮಾಡೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ.
ಹೌದು ಸರ್. ಹಾ. ಎನರ್ಜಿ ಬಗ್ಗೆ ಏನು ಹೇಳ್ತೀರಾ ಸರ್?
ಎನರ್ಜಿ ಓಕೆ, ಎನರ್ಜಿ ಒಳಗಡೆ ಅದು ಅದೆಲ್ಲ ಬೇರೆ.
ಹಾ.
ಬಟ್ ಏನಂದರೆ ಮನುಷ್ಯನಾಗೇ ಒಂದು he's so clear, he's original.
hmm. ಹ್ಮ್.
ಅಂದರೆ వాళ్ళ ಸಾಧು ಥರ ಇರಬೇಕು ಅಂತಿಲ್ಲ, ಏನೇ ಮಾತಾಡಿದ್ರು ಅದು ಕ್ಲಿಯರ್, ಹೀಗೆ ಅದರಲ್ಲಿ ಮ ಕಲ್ಮಶನೇ ಇಲ್ಲ.
ಹ್ಮ್. ಹ್ಮ್. ಇಲ್ಲ.
ಅದರಲ್ಲಿ ಹಿಂದೆ ಒಂದು ಯೋಚನೆ ಮಾಡಿ ಹಿಂಗೆ ಮಾಡಿ ಹಂಗೆ ಮಾಡಬೇಕು ಅದು ಏನೂ ಇಲ್ಲ.
ನೇರ ಮಾತು.
ನೇರ ಮಾತು ಆ್ಯಂಡ್ ಒಳಗಡೆಯಿಂದ ಏನೇ ಮಾತಾಡಿದ್ರು ಅದು ಒಳ್ಳೆಯದೇ ಆಗಬೇಕು ಅನ್ನೋದೇ ಪಾಸಿಟಿವ್ ಇದೇನೆ.
ಹ್ಮ್. ಹ್ಮ್.
ಆ್ಯಂಡ್ ಅವರ ಪರ್ಫಾರ್ಮೆನ್ಸು, ಅವ್ರ ಏನು ಸೆಲ್ಫ್ ಕಾನ್ಫಿಡೆನ್ಸು ಅದು ತುಂಬ ಇದೆ.
ಹ್ಮ್.
ನಾನು ಮುಂದೆ ಹೇಳ್ತೀನಿ, ಸಿನಿಮಾ ಆದಮೇಲೆ ಕೆಲವೊಂದು ವಿಚಾರಗಳು ಹೇಳ್ಬೇಕು.
ಹಾ.
ಈಗ ನಾನು ಹೇಳೋಕ್ಕೆ ಹೋದರೆ ಕೆಲವು ಕ್ಯಾರೆಕ್ಟರ್ಗಳು ರಿವೀಲ್ ಆಗಿಬಿಡುತ್ತೆ, ಯಾವ್ಯಾವ ಕ್ಯಾರೆಕ್ಟರ್ ಹೆಂಗೆ ಮಾಡಿದ್ರು ಅನ್ನೋದು ಅದು ಬೇರೆ.
ಬಂದ್ಬಿಡುತ್ತೆ. ಓಕೆ. ಹ್ಮ್.
ಅಷ್ಟೇ, ನಾನು ಸಿನಿಮಾಗೆ ಹೀರೋ ಆಗಿ ಹೋಗ್ಬಿಟ್ಟು ನನ್ನ ಲೈಫ್ ಟೈಮ್ ಹೀರೋ ಆಗ್ಬಿಟ್ರು ಶಿವರಾಜ್.
ಹ್ಮ್. ಸೂಪರ್.
ಲೈಫಲ್ಲಿ ನನ್ನ ಹೀರೋ ರೋಲ್ ಮಾಡಲ್ ಯಾರು ಅಂದರೆ ಶಿವರಾಜ್ ಕುಮಾರ್ ಅವರು ಅಂತ ಹೇಳ್ತೀನಿ.
ಹಾ. ಹಾ.
ಯಾಕಂದರೆ ಎರಡನೇ ಮಾತೇ ಇಲ್ಲ ಮನುಷ್ಯನಾಗಿ.
ಉಪೇಂದ್ರ ಸರ್ ಬಗ್ಗೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.